ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಭದ್ರಕಾಳಿ ಮಂತ್ರ, ಮಹಾಕಾಳಿ, ಭದ್ರಕಾಳಿ, ಈ ರೀತಿ ಮಂತ್ರಗಳು. ಈ ಕಡೆ ಅಮಾಸೆ ಹತ್ರ ಬರ್ತಾ ಇದೆ. ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಅಮ್ಮ ಯಾವುದಾದ್ರು ಒಂದು ಒಳ್ಳೆ ಮಂತ್ರಗಳು ಕೊಡಿ ಸಿದ್ಧಿ ಮಾಡ್ಕೊಳ್ಳೋಕ್ಕೆ, ಅಮಾಸೆ ಬರ್ತಾ ಇದೆ, ನಾವು ಸಿದ್ಧಿ ಮಾಡ್ಕೋಬೇಕು ಅಂತ ಇದ್ದೀವಿ ಅಂತಂದ್ಬಿಟ್ಟು. ಹಾಗಾಗಿ ಈ ಒಂದು ಅದ್ಭುತವಾದಂಥ ಮಂತ್ರ, ಭಾಳ ಪವರ್ಫುಲ್ ಇರುವಂಥ ಮಂತ್ರ, ಇದನ್ನು ಸರಿಯಾದ ರೀತಿಯಲ್ಲಿ ನೀವು ಸಿದ್ಧಿ ಮಾಡಿಕೊಂಡ್ರೆ ನಿಮ್ಗೆ ಒಳ್ಳೆ ಅಭಿವೃದ್ಧಿಯನ್ನು ಕೂಡ ಆಗುತ್ತೆ. ಇದನ್ನು ನಾವು ಯಾವ ರೀತಿ ಹೆಂಗೆ ಅನ್ನೋದು ನೋಡ್ಕೊಳ್ಳೋಣ. ಇದು ಭಾಳನೇ ಎಷ್ಟು ಅಂದರೆ ಆಗಿನ ಕಾಲದ ರಾಜ ಮಹಾರಾಜರು ಈ ವೃತನ ನಿಯಮನ ಒಂದು ಆಚರಿಸಿ ಈ ಭದ್ರಕಾಳಿನ ಒಲಿಸ್ಕೊಂಡು ಅದರಿಂದ ಈ ಪ್ರಜೆಗಳ ಒಂದು ಇಷ್ಟಾರ್ಥಗಳೆಲ್ಲ ನೆರವೇರಿಸ್ತಿದ್ರಂತೆ. ಮತ್ತು ಅವರ ಒಂದು ಇದನ್ನೆಲ್ಲ ನೆರವೇರಿಸಿದಾಗ ಏನಾಗುತ್ತೆ, ಆ ಪ್ರಜೆಗಳು ಆ ಒಂದು ಆ ರಾಜನ ವಿಶ್ವಾಸಕ್ಕೆ ಪ್ರೀತಿಗೆ ಪಾತ್ರರಾಗ್ತಿದ್ದ. ಹಾಗಾಗಿ ಇಂಥ ಒಂದು ಅದ್ಭುತವಾದಂಥದ್ದು ಕೂಡ ನೀವು ಕೂಡ ಮಾಡಿಕೊಂಡು ನೀವು ಕೂಡ ಒಳ್ಳೆ ಒಂದು ಸಿದ್ಧಿ ತಗೊಂಡು ನಿಮ್ಮ ಕಷ್ಟಗಳೆಲ್ಲ ಕೂಡ ಪರಿಹಾರ ಮಾಡ್ಕೋಬೋದು. ಅದೇ ರೀತಿ ಬೇರೆಯವರು ಕೂಡ ನೀವು ಕಷ್ಟ ಪರಿಹಾರ ಮಾಡ್ಕೋಬೋದು. ಇದು ಯಾವ ರೀತಿ ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಮಂತ್ರನ ನೀವು ಮೊದಲು ಬಾಯಿ ಪಾಠ ಮಾಡ್ಕೋಬೇಕು. ಅಂದರೆ ಇದನ್ನು ಅಮಾಸೆ ಅಥವಾ ನವರಾತ್ರಿಲಂತೂ ಭಾಳ ಚೆನ್ನಾಗಿರುತ್ತೆ. ಯಾಕೆಂದರೆ ಒಂಬತ್ತು ದಿವಸ ನವರಾತ್ರಿ ಇರೋದ್ರಿಂದ ಆ ಸಮಯದಲ್ಲಿ ಒಂಬತ್ತು ದಿನದಲ್ಲಿ ಕೂಡ ಈ ಮಂತ್ರ ನೀವು ಸಿದ್ಧಿ ಮಾಡ್ಕೊಂಬಿಟ್ರೆ ಒಳ್ಳೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಅವತ್ತು ಕೂಡ ಮಾಡ್ಕೋಬೋದು, ಮತ್ತು ಈ ಮುಂದೆ ಬರೋವಂಥ ಒಂದು ಅಮಾಸೆಲಿ ಕೂಡ ಮಾಡ್ಕೋಬೋದು. ಅಮಾಸೆಯಿಂದ ಶುರು ಮಾಡ್ಕೋಬೋದು. ಇದನ್ನು ನವರಾತ್ರಿಯಿಂದ ಆರಂಭ ಮಾಡ್ಬೋದು. ಇದನ್ನು ಭಾಳ ಏಕಾಗ್ರ ಚಿತ್ತರಾಗಿ ಒಂದೇ ಒಂದು ಶಬ್ದ ಇಲ್ದಂಗೆ, ಒಂದು ಶಬ್ದ ನಿಮಗೆ ಕಿವಿ ಬೀಳ್ದಂಗೆ, ಮನಸ್ಸು ಚಂಚಲ ಆಗದಂಗೆ ಒಂದೇ ಮನಸ್ಸಿನಲ್ಲಿ ಕೂತ್ಕೊಂಡು ಇದು ಜ್ಞಾನ ಮಾಡಿ ಏಕಾಗ್ರ ಚಿತ್ತ ಅಂತ ಹೇಳ್ತಾರೆ ಇದಕ್ಕೆ. ಈ ಏಕಾಗ್ರ ಚಿತ್ತದಿಂದ ಪ್ರತಿದಿನ ನೀವು ಒಂದು ಲಕ್ಷ ಒಂದು ಲಕ್ಷ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಇದನ್ನು ಒಂದು ದಿನ ಕೂಡ ಇದು ಯಾವುದೇ ರೀತಿ ಮಿಸ್ ಮಾಡಬಾರ್ದು, ಅಂದರೆ ಅದನ್ನು ತಪ್ಪಿಸ್ಬಾರ್ದು. ಯಾವುದೇ ರೀತಿ ಒಂದು ದಿನ ಕೂಡ ಇದನ್ನು ತಪ್ಪಿಸ್ಬಾರ್ದು. ಇದೇ ರೀತಿ ನೀವು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಮೂರು ತಿಂಗಳು ನೀವು ಸಿದ್ಧಿ ಮಾಡಿಬಿಟ್ರೆ ಆ ಭದ್ರಕಾಳಿ ನಿಮಗೆ ಪ್ರಸನ್ನಳಾಗಿ ನಿಮಗೆ ಬೇಕಾದಂಥ ವರಗಳನ್ನ ಕೊಡ್ತಾಳೆ, ಸಿದ್ಧಿ ಉಂಟಾಗ್ತದೆ, ಒಳ್ಳೆಯದಾಗಿ ಅವಳಿಗೂ ಖುಷಿಯಾಗಿ ನಿಮ್ಮನ್ನು ಹರಿಸ್ತಾಳೆ ಅನ್ನೋದು ಈ ಒಂದು ಇದು. ಇದೇ ರೀತಿ ಇದನ್ನು ಆ ಸಿದ್ಧಿ ಆದಮೇಲೆ, ಪ್ರಾಪ್ತಿ ಆದಮೇಲೆ ನಿಮಗೆ ಆ ಸಾಧಕರು ಏನು ಅದನ್ನು ಸಾಧನೆ ಮಾಡಿದ್ದಾರೆ, ಏನು ಆ ಸಾಧಕರು ಅಂತ ನಾವು ಹೇಳಿ ಹೇಳ್ತೀವಿ, ಅವರು ಬಯಸಿದಂಥ, ಅವ್ರು ಏನು ಇಷ್ಟಪಟ್ಟಂಥ, ಅವ್ರು ಬಯಸ್ಕೊಂಡು ಏನು ಇಷ್ಟಪಟ್ಟು ಬಯಸಿರ್ತಾರೋ ಅಂಥದ್ದೆಲ್ಲ ಆ ಕೋರಿಕೆಗಳೆಲ್ಲ ನೆರವೇರುತ್ತೆ.
ಈ ಭದ್ರಕಾಳಿದು ಮೂರು ತಿಂಗಳು ಒಂದು ದಿನಕ್ಕೆ ಒಂದು ಲಕ್ಷ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಅಲ್ಲಿಗೆ ಮೂರು ತಿಂಗಳಿಗೆ ಎಷ್ಟಾಗುತ್ತೆ ಅದನ್ನು ನೀವು ಲೆಕ್ಕ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ರೀತಿ ಸಿದ್ಧಿ, ಯಾಕೆಂದರೆ ಪ್ರತಿಯೊಂದು ನಾವು ಕಷ್ಟಪಟ್ಟಾಗಲೇ ನಮಗೆ ಸಿದ್ಧಿ ಅಂತ ಆಗೋದು. ಯಾವುದು ಎರಡು ಲೈನ್ ಕೊಡಿ, ಒಂದು ಲೈನ್ ಕೊಡಿ, ಚಿಕ್ಕದು ಕೊಡಿ ಅಂತಂದರೆ ಅಲ್ಲಿ ನಾನಿಲ್ಲಿ ಯಾವುದು ಬರ್ದಿರೋದಿಲ್ಲ, ಚಿಕ್ಕದು ದೊಡ್ಡದು ಅಂತ ಕೊಡಲಿಕ್ಕೆ. ಅದನ್ನು ಸಿದ್ಧಿ ಮಾಡ್ಕೊಳ್ಳೋರು ಎಷ್ಟೇ ದೊಡ್ಡದಿದ್ರೂ ಅದನ್ನು ಸಿದ್ಧಿ ಮಾಡ್ಕೊಳ್ತಾರೆ. ಯಾಕೆಂದ್ರೆ ನಂಗೆ ಸಾಕಷ್ಟು ಜನ ಓದಿಲ್ಲ, ವಿದ್ಯೆ ಇಲ್ದಿರೋರು ಕೂಡ ಇದನ್ನು ಒಂದು ಸಾರಿ ಹೇಳಿರೋದನ್ನ ಕೇಳಿಸ್ಕೊಂಡು ಎಷ್ಟು ಫಾಸ್ಟಾಗಿ ಹೇಳ್ತಾರೆ ಅಂತಂದರೆ ಅಷ್ಟು ಫಾಸ್ಟಾಗಿ ಹೇಳ್ತಾರೆ. ಆ ರೀತಿ ಇರುತ್ತೆ. ಅಂದರೆ ಸಿದ್ಧಿ ಆಗೋರಿಗೆ ಒಂದು ಸಾರಿ ಕಣ್ಣಲ್ಲಿ ನೋಡಿ, ಒಂದು ಸಾರಿ ಯಾರು ಹೇಳಿದ್ನ ಕಿವಿ ಕೇಳಿಸ್ಕೊಂಡ್ಬಿಟ್ರೆ ಅದನ್ನು ಅದೇ ರೀತಿ ಮನನ ಮಾಡ್ತಾ ಇರ್ತಾರೆ. ಮನನ ಮಾಡಿ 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 ಕೊನೆಗೆ ಬಾಯಲ್ಲಿ ಸುಲಭವಾಗಿ ಸುಲಲಿತವಾಗಿ ಒಳ್ಳೆ ಅಷ್ಟು ಹರಳು ಹುರಿದಂಗೆ ಹೇಳ್ತಾ ಇರ್ತಾರೆ. ಅದು ಅವರ ಒಂದು ಸಿದ್ಧಿ ಜ್ಞಾನ ಮತ್ತು ಆ ಸಿದ್ಧಿಲಿರುವಂಥ ಯೋಗ ಅವ್ರಿಗೆ. ಅದರಿಂದನೇ ಅಂಥವ್ರಿಗೆಲ್ಲ ಇದು ಬೇಗ ಒಲಿಯುತ್ತೆ. ಈ ಸುಮ್ಮನೆ ಏನೋ ತಾರತಮ್ಯಕ್ಕೆ ಮಾಡ್ತೀನಿ, ನಾನು ಕಲ್ತು ಬಿಡಬೇಕು, ನಾನು ಕಲಿತು ಆ ಭದ್ರಕಾಳಿನ ಹೊಲ್ಸ್ಕೊಂಡ್ಬಿಡ್ತೀನಿ, ನಾನು ಅವಳ ಹತ್ರ ಪಡ್ಕೊಂಡ್ಬಿಡ್ತೀನಿ ಅಂದರೆ ಅದೆಲ್ಲ ಸುಳ್ಳು. ಇಲ್ಲಿ ಇಲ್ಲಿ ಯಾರಿಗೆ ಆ ರೀತಿ ಒಂದು ಎಷ್ಟು ಕೊಟ್ಟರು ಆ ವಿದ್ಯೆನ ಸಾಲಲ್ಲ ಸಾಲಲ್ಲ ನನಗಿನ್ನೂ ಇನ್ನೂ ಇನ್ನೂ ಅಂತಾರೋ ಅಂಥವ್ರಿಗೆ ಈ ಎಲ್ಲ ಮಂತ್ರ ತಂತ್ರಗಳು ಕೂಡ ಬೇಗ ಹೊಲಿಯುತ್ತೆ. ಯಾರು ಅದನ್ನು ಜೀವನಕ್ಕಾಗಿ ಮಾಡ್ಕೊಳ್ತೀವಿ, ವ್ಯವಹಾರಕ್ಕಾಗಿ ಮಾಡ್ಕೊ ಮಾಡ್ಕೊಳ್ತೀವಿ, ಇಲ್ಲ ಅವ್ರಿಗಿಂತ ನಾನು ದೊಡ್ಡದಾಗಿ ಬೆಳಿಬೇಕು, ನಾನು ಕಲ್ತು ಬಿಡಬೇಕು ಅಂತ ಏನು ಹೋಗ್ತಾರೆ ಅವ್ರದ್ದು ಯಾವುದೇ ರೀತಿ ಸಿದ್ಧಿ ಆಗಲ್ಲ. ಇಲ್ಲಿ ವಿದ್ಯೆ ಅನ್ನೋದು ದಾಹ ಇರಬೇಕು, ವಿದ್ಯೆ ದಾಹ, ಹಣದ ದಾಹ ಅಲ್ಲ, ವಿದ್ಯೆ ದಾನ ಇರಬೇಕು. ಈ ವಿದ್ಯೆ ದಾ ದಾಹ ಇದ್ದವ್ರಿಗೆ ಎಂಥದ್ದಾದರೂ ಇದು ನಡೆಯುತ್ತೆ. ನಾನು ಇನ್ನೊಂದು ವಿಷಯ ಹೇಳಬೇಕಿಲ್ಲಿ, ಏನಂದರೆ ಕೆಲವು ಸ್ವಲ್ಪ ದಿನಗಳ ಹಿಂದೆ ವೆಂಕಟೇಶ್ ಅನ್ನೋರು ನನಗೊಂದು ಕಾಮೆಂಟ್ ಹಾಕಿದರು, ಅಮ್ಮ ನೀವೆಲ್ಲ ದೊಡ್ಡ ದೊಡ್ಡವ್ರನ್ನ ನೋಡ್ತೀರಾ, ಬಡವ್ರನ್ನ ಯಾರೂ ನೀವು ನೋಡೋದಿಲ್ಲ ಅಂತ. ಆದರೆ ನಾವು ಎಷ್ಟು ನೋಡ್ತಾ ಇದ್ದೀವಿ, ಏನು ನೋಡ್ತಾ ಇದ್ದೀವಿ, ಎಷ್ಟು ಜನ ನಮ್ಮ ಹತ್ರ ತೊಗೊಂಡು ಹೋಗ್ತಾರೆ, ಅದಕ್ಕೆ ಏನು ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ನನಗಿನ್ನೂ ಎಷ್ಟೋ ಜನ ಹಣ ನನಗೆ ಕೊಡಬೇಕು ಹೇಳ್ತಾರೆ, ಬರ್ತಾರೆ, ಅಮ್ಮ ನಮ್ಗೆ ಆ ಕಷ್ಟ ಈ ಕಷ್ಟ ಅಂತೆಲ್ಲ ಕೇಳ್ಕೊಂಡು ಆದಮೇಲೆ ನಮ್ಗೆ ಕೊಡೋದೇ ಏನೋ ಒಂದಿದ್ರು, ಅಮ್ಮ ನಮ್ಮ ಮನೆಗೆ ಹೋಗಿ ಮಾಡಿಕೊಡ್ತೀವಿ, ಈಗ ತಂದಿಲ್ಲ, ದುಡ್ಡು ಖಾಲಿಯಾಗಿದೆ ಅಂತಾರೆ. ಮತ್ತು ಇನ್ನು ಕೆಲವು ಐಟಮ್ ತೊಗೊಳ್ತಾರೆ, ತೊಳ್ಕೊಂಡಾದ್ಮೇಲೆ ಅಮ್ಮ ಭಾಳ ಕಷ್ಟದಲ್ಲಿದ್ದೀವಿ, ಒಂದು ಸ್ವಲ್ಪ ಏನಾದರೂ ಆದಮೇಲೆ ನಾವು ಮನೆಗೆ ಹೋಗಿ ಕೊಡ್ತೀವಿ. ಮತ್ತು ಇನ್ನೂ ಕೆಲವರು ಮುಂದುವರೆದೋಗ್ತಾರೆ, ಎಲ್ಲ ಮಾಡಿಸ್ಕೊಂಡು ಎಲ್ಲ ಆದಮೇಲೆ ಅಮ್ಮ ಶಾರ್ಟೇಜ್ ಬಂದುಬಿಟ್ಟಿದೆ, ನಿಮ್ಮದು ಫೋನ್ಪೇ ಕೊಡಿ, ಸ್ಕ್ಯಾನ್ ಕೊಡಿ, ಅದು ಕೊಡಿ ಇದು ಕೊಡಿ ಎಲ್ಲ ಆಗಿರುತ್ತೆ, ಯಾಕೋ ಹಾಕ್ತಾನೇ ಇಲ್ಲ, ಅದು ಎಸ್ ಬಿ ಅಕೌಂಟಲ್ವಾ, ಹಾಗಾಗಿ ಇದು ಆಗ್ತಾಯಿಲ್ಲ, ಮನೆಗೆ ಹೋಗಿ ಅಲ್ಲಿ ರೆಡಿ ಅಲ್ಲಿ ಕಳಿಸ್ತೀವಿ. ಇನ್ನು ಕೆಲವ್ರು ಐಟಮ್ ತೊಗೊಂಡೋಗ್ತಾರೆ, ಅಮ್ಮ ನಾನು ಮೋಸ ಮಾಡಲ್ಲ, ನಾನು ಭಾಳ ಇದು ನಾವು ಆ ಥರ ಮೋಸ ಜನ ಮಾಡೋರೇ ಅಲ್ಲ. ನಿಮ್ಮ ದುಡ್ಡು ಅನ್ನೋದು ನಾವು ಅಷ್ಟು ಇದಾಗಿ ನೀವು ಹೋಗಿ ಸಂಜೆನೇ ಕಳಿಸ್ಬಿಡ್ತೀನಿ ಅಂತಾರೆ. ಅಂದರೆ ಅವ್ರು ಮಾತಾಡ್ತಾ ಇದ್ದಂಗೆ ನಮಗೆ ಗೊತ್ತಾಗಿರುತ್ತೆ ಏನು ಹೇಗೆ ಅಂತಂದ್ಬಿಟ್ಟು. ಆ ರೀತಿ ಎಷ್ಟು ಜನಕ್ಕೆ ನಾನು ಕಷ್ಟದಲ್ಲಿದ್ದಾರೆ ಅಂದ್ಕೊಳ್ಳಿದ್ರೆ ನಮ್ಗೆ ಗೊತ್ತಾಗುತ್ತೆ ಅವ್ರ ಕಷ್ಟ ಎಷ್ಟಿದೆ ಅಂತ ಅಂದ್ಬಿಟ್ಟು. ಅವ್ರು ನಿಜ ಹೇಳ್ತಾ ಇದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತಾಗುತ್ತೆ. ಆದರೆ ಇವ್ರು ಈ ರೀತಿ ಮಾಡಿದಾಗ ಅದು ಏನು ಅವ್ರಿಗೆ ಒಳ್ಳೇದು ಆಗಲ್ಲ. ನಮ್ಮ ಹತ್ರ ತೊಗೊಂಡು ನಮಗೆ ಮೋಸ ಮಾಡ್ತೀವಿ, ಗುರುಗೆ ತಿಮ್ಮಂತ್ರ ಹೇಳೋರಿಗೆ ಏನು ತೊಗೊಂಡೋದ್ರೂ ಅದು ಆಗೋದಿಲ್ಲ. ಎಷ್ಟೋ ಜನ ಕೊಡಬೇಕಾಗುತ್ತೆ. ಇನ್ನು ಕೆಲವರು ಎಷ್ಟೋ ಏನೋ ತೊಗೊಂಡಿರ್ತಾರೆ, ಅದನ್ನು ಕೂಡ ನಮಗೆ ಕೊಡೋದಿಲ್ಲ. ಹೀಗೆ ಎಷ್ಟು ಜನಕ್ಕೆ ಅಂತ ನಾವು ಕೂಡ ಮಾಡೋಕ್ಕಾಗುತ್ತೆ. ವೆಂಕಟೇಶ್ ಅವರೇ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾವತ್ತು ನಾವು ಯಾಕೆ ಇನ್ನೂ ಒಂದು ಇಲ್ಲಿ ವಿಷಯ ಹೇಳೋದು ಏನಪ್ಪ ಅಂದರೆ, ನಿಮಗೆ ಬರೋರಿಲ್ಲಿ ಕಷ್ಟದಲ್ಲಿರೋರು ಬಡವ್ರು ಮಾತ್ರನೇ ಬರ್ತಾರೆ, ಹಣ ಇರೋರು ಯಾರೂ ಬರೋದಿಲ್ಲ. ಯಾಕೆಂದರೆ ಈಗಾಗಲೇ ಸಾಕಷ್ಟು ಹಣಗಳು ದೊಡ್ಡ ದೊಡ್ಡ ಒಂದು ಉದ್ಯಮ ಇದರಲ್ಲಿ ಇರೋವಂಥವ್ರಿಗೆ, ಮಾಧ್ಯಮ ಇರೋರಿಗೆ ಎತ್ಕೊಂಡು ಸುರಿದಿರ್ತಾರೆ, ಲಕ್ಷ ಲಕ್ಷ ಕೊಡ್ತಾರೆ. ಆದರೆ ಇಲ್ಲಿ ಬಂದಾಗ ಅವ್ರು ಎಲ್ಲ ರೀತಿ ಕಷ್ಟಗಳು ನಮ್ಮ ಹತ್ರ ಹೇಳ್ತಾರೆ. ಆ ರೀತಿ ಇರುತ್ತೆ. ದಯವಿಟ್ಟು ಅಂಥದ್ದನ್ನ ನಿಮ್ಮ ಮನಸ್ಸಿನ ತೆಗೆದು ಬಿಸಾಕಿ. ಅಂಥ ಭಾವನೆ ನಮ್ಮಲ್ಲಿ ಯಾವುದೂ ಇಲ್ಲ. ಯಾಕೆಂದರೆ ಕೊಡೋರು ಎಷ್ಟು ಥರದ್ದು ಕಷ್ಟ ಅಂತ ಹೇಳಿದ್ರು ಸಹಾಯ ಮಾಡ್ತಾರೆ ಹೇಳಿ. ಯಾಕೆಂದರೆ ಮನುಷ್ಯ ಒಂದು ಸಾರಿ, ಎರಡು ಸಾರಿ, ಮೂರು ಬಾರಿ ಅಂತ ಹೇಳ್ತೀವಿ. ಇವರು ಪದೇ ಪದೇ ಜನ ಇದೇ ರೀತಿ ಮೋಸ ಮಾಡ್ತಾನೆ ಇರ್ತಾರೆ. ಕೆಲವ್ರು ತೊಗೊಂಡೋಗ್ತಾರೆ, ನಮ್ಮ ಅತ್ತೆಗೆ ಒಂದು ಬೇಕು, ನನ್ನ ಹೆಂಡ್ತಿಗೆ ಒಂದು ಬೇಕು, ಅವ್ರಿಗೊಂದು ಬೇಕು, ಇವ್ರಿಗೊಂದು ಬೇಕು ಅಂತ ಹಾಕೋದಿಲ್ಲ. ಫೋನ್ ಮಾಡಿದಾಗ ಇಲ್ಲಮ್ಮ ಮೋಸ ಮಾಡಲ್ಲ, ಕಳಿಸ್ಬಿಡ್ತೀವಿ ಅಂತಾರೆ. ತೊಗೊಂಡೋಗಿ ಎಷ್ಟೋ ದಿನ ಆಗಿರುತ್ತೆ, ಕೊಟ್ಟಿರೋದಿಲ್ಲ. ಈ ರೀತಿ ಇರುತ್ತೆ. ಅಂದರೆ ಅವ್ರ ಕೆಲಸನೂ ಅದು ಆಗಲ್ಲ. ಅವ್ರು ತಿಳ್ಕೊಂಬಿಟ್ಟಿರ್ತಾರೆ, ಬಿಡು ಅವ್ರಿಗೆ ನಾನು ಹೇಳಿ ಬಂದ್ಬಿಟ್ಟು ನಾನು ಕೊಡೋದಿಲ್ಲ, ಅವ್ರಿಗೆ ಅಷ್ಟೇ, ಅವರು ಏನು ದಡ್ರು, ಅವ್ರು ಕೊಟ್ಬಿಟ್ರು ಅಂತ. ನಾವಲ್ಲ ದಡ್ರು, ಅವರು ದಡ್ರು. ಯಾಕೆ ಅಂತಂದರೆ ನಾವು ಎಲ್ಲಿ ಕಟ್ ಮಾಡಬೇಕು ಅಲ್ಲಿ ಮಾಡಿರ್ತೀವಿ, ಅದು ಬಂದೇ ಬರಬೇಕು ಇಲ್ಲಿಗೆ. ಅವ್ರು ತಿಳ್ಕೊಂಡ್ರೆ ತಪ್ಪು. ಯಾಕಾಗಿ ಇದನ್ನು ನಾನು ಹೇಳೋ ಅಂಥ ವಿಷಯ ಇಷ್ಟ ಆಗಲೇ ಆಗಲ್ಲ ನಂಗೆ ಇಂಥವೆಲ್ಲ ಹೇಳಲಿಕ್ಕೆ. ಆದರೆ ನೀವು ಕೆಲವೊಂದು ಈ ರೀತಿ ನಮ್ಮ ವ್ಯೂವರ್ಸ್ಗಳು ಅಂದ್ಕೊಂಡಿರ್ತೀರಲ್ವ, ಹಾಗಾಗಿ ನಾನು ಇದನ್ನು ಇಲ್ಲಿ ಸ್ವಲ್ಪ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಅಂಥದ್ದೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡಿ. ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಈ ರೀತಿ ಕಷ್ಟದಲ್ಲಿ ಇರೋದ್ದೀವಿ ಅಂದ್ಕೊಂಡೆ ನಮ್ಮನ್ನು ಎಷ್ಟೋ ಜನ ಈ ರೀತಿ ಬಳಸ್ಕೊಂಡು ಕೊಡ್ತೀವಿ ಅಂತ ಕೂಡ ಹೋಗಿರೋರು ಇದ್ದಾರೆ. ಸಾಕಷ್ಟು ಹಣ ಬರ್ಬೇಕು ನನಗೆ, ಆದರೆ ನಾನು ಯಾರನ್ನೂ ಕೇಳಲಿಲ್ಲ, ಇದುವರೆಗೂ ನಾನು ಕೇಳಿಲ್ಲ. ತೊಗೊಂಡು ನನ್ಗೆ ಗೊತ್ತಾಗುತ್ತೆ ಇವ್ರದ್ದಿಷ್ಟೇ ಇವ್ರ ಹಣೆ ಬರ ಅಂತ ಅನ್ನೋದು ಕೊಡ್ತೀನಿ, ಗೊತ್ತಿದ್ದು ಕೊಟ್ಬಿಡ್ತೀನಿ ನಾನು. ಏನು ಹೇಳ್ತೀರೋ ಗೊತ್ತಿಲ್ಲ, ಹೆಂಗೆ ಗೊತ್ತಿದ್ದು ಯಾಕೆ ಕೊಡ್ತೀರಾ ಅಂತ ನೀವು ಹೇಳ್ಬೋದು. ಅಂದರೆ ಅವ್ರ ದುರಾಸೆ ಇರುತ್ತಲ್ವ, ಅದು ತೊಗೊಂಡೋದ್ರೆ ವೇಸ್ಟ್ ಅದು ಅಂತ ನನಗೆ ಗೊತ್ತು. ಆದರೂ ನಾನು ಲಾಸಾರು ಪರವಾಗಿಲ್ಲ ಅಂತಲೇ ಕೊಡ್ತೀನಿ. ಆದರೆ ಅವರು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಅವರು ತಿಳ್ಕೊಂಡಿರ್ತಾರೆ ನಾನು ಜಾಣ, ನಾನು ಜಾಣೆ, ಗುರುಗಳಿಗೆ ಏನೋ ಒಂದು ಟೊಪ್ಪಿ ಹಾಕಿ ಬಂದುಬಿಟ್ಟಿದ್ದೀನಿ ಅಂತ. ಟೊಪ್ಪಿ ಅವ್ರು ಹಾಕ್ಕೊಂಡಿರ್ತಾರೋ ನಾವು ಹಾಕ್ಕೊಂಡಿರ್ತೀವೋ ಅವ್ರಿಗೆ ಗೊತ್ತಿರೋದಿಲ್ಲ. ನೋಡಿ, ದಯವಿಟ್ಟು ಇಂಥದ್ದೆಲ್ಲ ಮನಸ್ಸಿನ ಕಿತ್ತು ಬಿಸಾಕಿ. ಇಲ್ಲಿ ಬರೋ ಅಂಥದ್ದೇ ಬಡವ್ರಿಗಾಗೆ, ಈ ಒಂದು ಇರೋ ಅಂಥದ್ದು ಏನು ಅಂದರೆ ಬಡವ್ರಿಗಾಗೆ. ಹಣ ಅಂತೂ ಯಾರೂ ಬರೋದಿಲ್ಲ. ಅವರು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿ ಮಾಡ್ಕೊಳ್ತಾರೆ ಅಲ್ವಾ.
ದಯವಿಟ್ಟು ಅಂತಂದ್ಮೇಲೆ ಆ ಒಂದು ವಿಷಯಕ್ಕೆ ಇದನ್ನು ಹೇಳಿದೆ ಅಷ್ಟೇ. ಇಲ್ಲಿ ಈ ರೀತಿ ಮಾಡಿದಾಗ ನಿಮಗೆ ಸಿದ್ಧಿ ಆಗುತ್ತೆ. ಆ ಒಂದು ಸಿದ್ಧಿ ಆದ ನಂತರ ಸಾಧಕರು ಏನು ಮಾಡಬೇಕು, ನಿಮ್ಮ ಎಲ್ಲ ಕೋರಿಗಳು ಕೋರಿಕೆಗಳು ಕೂಡ ನೆರವೇರುತ್ತೆ. ಆಗ ನಿಮ್ಮಲ್ಲಿ ಬಂದಂಥ ಯಾರಿಗಾರು ಸಹಾಯ ಮಾಡೋ ಅಂಥವ್ರಿಗೆ ನೀವು ಸಹಾಯ ಮಾಡ್ಬೋದು. ಮತ್ತು ನಿಮ್ಮಲ್ಲಿ ಈ ಒಂದು ಭದ್ರಕಾಳಿ ಅಂತ ಅನ್ನೋದು ಏನಿದೆ, ಅವಳು ನಿಮ್ಮಲ್ಲಿ ಒಂದು ದೇಹದಲ್ಲಿ ಒಂದು ಅಂಗ ಆಗಿಬಿಡ್ತಾಳೆ. ನಿಮಗೆ ಯಾವ್ದಾದ್ರು ಕಷ್ಟ ಅಂತ ಬಂದಾಗ ಅಥವಾ ಯಾರೋ ನಿಮ್ಮಲ್ಲಿ ಸಹಾಯ ಅಂತ ಬಂದಾಗ ಮುಂದೆ ನಿಮಗೆ ಆ ಒಂದು ಯಾವುದೋ ಒಂದು ರೀತಿಯಲ್ಲಿ ಸೂಚನೆ ಕೊಡ್ತಾಳೆ, ಇವರಲ್ಲಿ ಈ ರೀತಿ ಇದೆ. ಸಾಕಷ್ಟು ಜನ ಕೇಳ್ತೀರ ನನಗೆ, ಅಮ್ಮ ನಾವು ಅವ್ರು ಬಂದು ಕೇಳ್ತಾ ಇದ್ದಾರೆ, ನಮ್ಮ ಕ ಅವರು ಏನು ತೊಂದರೆ ಇದೆ ಅಂತ ನಮಗೆ ಗೊತ್ತಾಗ್ಬಿಡ್ಬೇಕು, ಆ ರೀತಿ ಏನಾದರೂ ಕೊಡಿ ಅಂತ ಹೇಳ್ತೀರ. ಈ ರೀತಿ ಸಿದ್ಧಿ ಮಾಡ್ಕೊಂಡಾಗ ಅವಳೇ ಹೇಳ್ತಾಳೆ ನಿಮಗೆ, ನಾವು ಹೇಳೋ ಅಂಥದ್ದು ಬೇಡ, ನಾವು ಕೊಡೋ ಅಂಥ ವಸ್ತುಗಳು ಬೇಡ, ಅವಳೇ ನೀವು ಈ ಸಿದ್ಧಿ ಮಾಡ್ಕೊಂಡು ಮನಸ ವಾಚ ಏನು ಇದನ್ನು ಸಿದ್ಧಿ ಮಾಡ್ಕೊಳ್ತೀರೋ ಆ ಸಿದ್ಧಿ ಮಾಡಿಕೊಂಡಾಗ ಅವಳೇ ನಿಮ್ಮಲ್ಲಿ ಈ ರೀತಿಯಾಗಿ ಮುಂದೆ ನಡೆಯುವಂಥದ್ದು ತಿಳಿಸುವಂಥದ್ದೆಲ್ಲ ಅವಳೇ ಹೇಳ್ತಾರೆ. ಈ ಭದ್ರಕಾಳಿದು ಭಾಳ ಅದ್ಭುತವಾದ, ಅದರಲ್ಲಿ ನವರಾತ್ರಿಲಿ ಮಾಡಿದ್ರಂತೂ ಭಾಳ ಅದ್ಭುತ ಕೆಲಸ ಮಾಡುತ್ತೆ, ಅಮಾವಾಸ್ಯೆಯಲ್ಲಿ ಕೂಡ ಭಾಳ ಚೆನ್ನಾಗಿರುತ್ತೆ, ಗ್ರಹಣದಲ್ಲಿ ಕೂಡ ಭಾಳ ಅದ್ಭುತ ಕೆಲಸ ಮಾಡುತ್ತೆ ವೀಕ್ಷಕರೇ. ಇದು ಒಂದು ಯಾಕೆ ಅಂದರೆ ಮುಂದೆ ಬರುವಂಥ ಒಂದು ಅಮಾವಾಸ್ಯೆಗಳಲ್ಲಿ ನನಗೆ ಸಮಯ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಹಾಗಾಗಿ ಇದನ್ನು ಮುಂದೆನೇ ನಾನು ಕೊಡ್ತಾ ಇದ್ದೀನಿ. ಯಾಕೆ ನೀವು ಮೊದಲೇ ಸಿದ್ಧಿ ಮಾಡ್ಕೊಳ್ಳಿ, ಆವಾಗಲೇ ಕೊಟ್ಟರೆ ಸಿದ್ಧಿ ಮಾಡ್ಕೊಳ್ಳಿಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಇದನ್ನು ನಾನು ಕೊಡ್ತಾ ಇದ್ದೀನಿ. ಸರಿಯಾದ ರೀತಿ ಸಿದ್ಧಿ ಮಾಡ್ಕೊಳ್ಳಿ, ಮತ್ತು ಉಚ್ಚಾರಣೆಗಳು ಸರಿಯಾದ ರೀತಿ ಸ್ಪಷ್ಟವಾಗಿ ಬರಲಿ, ನಿಧಾನವಾಗಿ ಹೇಳ್ಕೊಳ್ಳಿ. ಫಾಸ್ಟಾಗಿ ಹೇಳ್ಕೊಂಡು ಅದು ಯಾವುದೋ ಒಂದು ರೀತಿಲಿ ಆ ಒಂದು ಅಕ್ಷರ ಮಿಸ್ ಆಯಿತು ಅಂದರೂ ಯಾವುದೋ ರೀತಿಲಿ ಆಗೋಗ್ಬಿಡುತ್ತೆ ಅದು. ಅದರಿಂದ ಆ ರೀತಿ ಹೇಳ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೀವು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ನಮ್ಮ ಎಲ್ಲ ವಿಡಿಯೋಗಳು ಹೇಗೆ ನೀವು ಒಂದು ಲೈಕು ಕಾಮೆಂಟು ಕೊಟ್ಟಿದ್ದು ಅದೇ ರೀತಿ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರು ಇದುವರೆಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ವೋ ಆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದುವರೆಗೆ ನಾವು ವಿಡಿಯೋ ನೋಡಿ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.